Hi all, welcome to my channel Chandu Vlogs. ಇವತ್ತು ನಂದು ಆಫೀಸ್ ವೀಕ್ ಆಫ್ ಇತ್ತು. ಲೇಟಾಗಿ ಎದ್ದೊಳೋಣ ಅಂತ ಮಲ್ಕೊಂಡಿದ್ದೆ. ಬಟ್ ನಮ್ಮ ಮನೆ ಪಕ್ಕ ಒಂದು ಫ್ಯಾಕ್ಟ್ರಿ ಇದೆ, ಆ ಡಿಸ್ಟರ್ಬೆನ್ಸಿಗೆ ಮಲ್ಕೊಳ್ಳೋಕ್ಕಾಗಲಿಲ್ಲ. ಎದ್ದು ಸ್ವಲ್ಪ ನೀರು ಕುಡ್ದೆ. ನಮ್ಮ ಬಾಡಿ ಯಾವಾಗಲೂ ಹೈಡ್ರೇಟ್ ಆಗಿರಬೇಕು ಅಂದರೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಲಿ ಬಿಸಿನೀರಾದರೂ ಓಕೆ, ತಣ್ಣೀರಾದರೂ ಓಕೆ, ನೀರು ಕುಡಿಬೇಕು. ಆಮೇಲೆ ಕಾಫಿ ಕುಡಿಬೇಕು ಅಂತ ತುಂಬ ಕ್ರೇವಿಂಗ್ಸ್ ಆಗ್ತಿತ್ತು. ಅಂಗಡಿಗೆ ಹೋಗಿ ಹಾಲು ತೊಗೊಬಂದು ಕಾಫಿ ಮಾಡಿಕೊಂಡೆ. ಕಾಫಿ ಕುಡಿತಾ ಹಂಗೆ ಸ್ವಲ್ಪ ಹೊತ್ತು ರೀಲ್ಸ್ ನೋಡ್ಕೊಂಡು ಸುಮ್ಮನೆ ಕೂತಿದ್ದೆ. ಹಾಗೆ ಮನೇಲಿ ಒಬ್ಬಳೇ ಇದ್ದಿದ್ದರಿಂದ ಟಿಫನ್ಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಸೊ ಪಾಸ್ತಾ ಕಾಣಿಸ್ತು, ಪಾಸ್ತಾ ಮಾಡ್ಕೊಳ್ಳೋಣ ಅಂತ ಪಾಸ್ತಾನ ವಾಶ್ ಮಾಡಿಕೊಂಡು ಬೇಯಕ್ಕಿಟ್ಟೆ. ಅದು ಸ್ವಲ್ಪ ಮಳೆ ಬಂದಮೇಲೆ ಒಂದು ಬೆಳ್ಳುಳ್ಳಿನ ಕಟ್ ಮಾಡಿಕೊಂಡು, ಒಂದು ಈರುಳ್ಳಿ ಕಟ್ ಮಾಡಿಕೊಂಡು, ಒಂದು 3 ಮೆಣಸಿನ್ಕಾಯಿ, ಒಂದು ಟೊಮೆಟೊ ಕಟ್ ಮಾಡಿಕೊಂಡು, ಮನೇಲಿ ಸ್ವಲ್ಪ ಬೆಣ್ಣೆ ಇತ್ತು, ಬೆಣ್ಣೆನೂ ಎತ್ತಿಟ್ಕೊಂಡೆ. ಹಾಗೆ ಬಾಣಲಿಗೆ ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಕೊಕೊನಟ್ ಆಯಿಲ್, ಇಲ್ಲಾಂದರೆ ಸನ್ಫ್ಲವರ್ ಆಯಿಲ್ ಯಾವುದಾದ್ರೂ ಓಕೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡಾದಮೇಲೆ ಬೆಣ್ಣೆ ಹಾಕಿದರೆ ಬೆಣ್ಣೆ ಈ ಥರ ಕರಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಹಾಕಿ, ಆಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ, ಈರುಳ್ಳಿ ಎಲ್ಲ ಸಾಫ್ಟಾಗಿ ಬೆಂದಿದೆಯಾ ನೋಡ್ಕೊಳ್ಳಿ. ಈರುಳ್ಳಿ ಎಲ್ಲ ಸಾಫ್ಟಾಗಿ ಬೆಂದಿದ್ದರೆ ಟೊಮೆಟೊ ಹಾಕ್ಕೊಳ್ಳಿ. ಎಲ್ಲ ಬಾಡಿಸ್ಕೊಂಡಾದಮೇಲೆ ಎಲ್ಲ ಬೆಂದಿದೆಯಾ ನೋಡಿಕೊಂಡು ಆಮೇಲೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಮತ್ತು ಬೇಯಿಸಿಟ್ಕೊಂಡಿರೋ ಪಾಸ್ತಾನ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ chilli sauce, soya sauce, tomato ketchup, tomato sauce ಏನಾದರೂ ಇದ್ದರೆ ಅದನ್ನ ಹಾಕ್ಕೊಂಡ್ರೆ ಅದ್ರ ಟೇಸ್ಟ್ ಬೇರೆ ಥರ ಬರುತ್ತೆ. ಆಮೇಲೆ ಸ್ವಲ್ಪ ಜೀರಾ ಪೌಡರು ಮತ್ತು ಪೆಪ್ಪರ್ ಪೌಡರ್ ಹಾಕಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಫ್ಲೇವರ್ ಬೇರೆ ಥರನೇ ಇರುತ್ತೆ. ಇಷ್ಟೇ, ಪಾಸ್ತಾ ರೆಡಿ. ಟೇಸ್ಟು ತುಂಬ ಚೆನ್ನಾಗಿ ಬಂದಿತ್ತು. ನೀವು ಮನೇಲಿ ಟ್ರೈ ಮಾಡಿ. ನಾಳೆ ಹೆಂಗೂ ಮನೇಲಿ ಇರ್ತೀನಲ್ಲ ಅಂತ ಅಂದ್ಬಿಟ್ಟು ನೈಟೇ ಬೆಡ್ಶೀಟ್ ಒಗ್ದಾಕಿದ್ದೆ. ಟೆರೆಸ್ ಮೇಲೆ ಹೋಗಿ ಬೆಡ್ಶೀಟ್ ಎತ್ಕೊಂಬಂದೆ. ಹಾಗೆ ತಲೆಗೆ ಆಯಿಲ್ ಅಪ್ಲೈ ಮಾಡಿ ತುಂಬ ದಿನ ಆಗಿತ್ತು. ಹೆಂಗೂ ಮನೇಲಿದ್ನಲ್ಲ, ನೀಟಾಗಿ ಎಣ್ಣೆ ಎಲ್ಲ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತಲೆ ನೀಟಾಗಿ ಫಸ್ಟು ಬಾಚ್ಕೊಂಡಾದಮೇಲೆ ಎಣ್ಣೆ ಹಾಕೋತಾ ಇದ್ದೀನಿ.
ಆಮೇಲೆ ಸೀರೆ ಕುಚ್ಚಿತ್ತು ಒಂದು ಕ್ರೋಶ ಹಾಕೋದು, ಅದನ್ನು ಹಾಕ್ಕೊಂಡು ಕೂತಿದ್ದೆ ಮಧ್ಯಾಹ್ನ ತನಕ. ಸಂಜೆ ಆದಮೇಲೆ ದೇವ್ರಿಗೆ ದೀಪ ಹಚ್ಚಿದೆ. ಆಮೇಲೆ ಸ್ವಲ್ಪ ಕುಚ್ಚಿಗೆ ಥ್ರೆಡ್ಸ್ ಎಲ್ಲ ತರೋದಿತ್ತು ಅಂತ ಹೊರಗಡೆ ಹೋಗಿ ಅಂಗಡಿಗೆ ತೊಗೊಂಬಂದ್ವಿ. ಹಂಗೆ ಮನೇಲಿ ನೀರು ಖಾಲಿಯಾಗಿತ್ತು ಅಂತ ಹಂಗೆ ನೀರು ತೊಗೊಬಂದ್ವಿ. ಹೀಗಿತ್ತು ಇವತ್ತಿನ ನನ್ನ ದಿನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.